ಯಾರ್ದಿದು?
ಯಾರ್ದದು?
ಟೈರ್, ನಾನು ಟೈರು ನಾನು ಟೈರ್.
ಹಿಡ್ಕೊ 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 ಹಿಡ್ಕೋದು. ಒಂದ್ ನಿಮಿಷ ಒಂದ್ ನಿಮಿಷ ಇರಿ. ಇವಾಗ ಇವರೇ ಸಾಕ್ಷಿ ಇದಕ್ಕೆ ಐನೂರು ರೂಪಾಯಿ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ನಾನೇನ್
ಯಾರ್ದ ಟೈರು?
ನಿಂದು.
ಹೊಡೆದ್ರೆ ಮುಖ ಮುಚ್ಚಿ ಚಚ್ಚೋಗ್ಬೇಕು ನೀನು.
ಅಲ್ಲ
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ? ಇದು ಸೆಕೆಂಡ್ಸ್ ಅಲ್ಲಿ ಮಾರ್ತಿದ್ದೆ ಅಣ್ಣ ಟೈರು. ಇವಾಗ ಊರ್ ಬಿಟ್ಟು ಹೋಗ್ತಾ ಇದ್ದೆ ನಾನು. ಅಂದ್ರೆ ಇವಾಗ ಇಲ್ಲೇ ಬೆಂಗಳೂರಲ್ಲಿ ಇದ್ದೆ ನಾನು, ಇವಾಗ ಊರ್ಗೆ ಹೋಗ್ತಾ ಇದ್ದೀನಿ. ಹಾ, ಸೆಕೆಂಡ್ಸ್ ಅಲ್ಲಿ ಕೊಟ್ಬಿಡ್ತಾ ಇದೀನಿ, ಸುಮ್ಮನೆ ವೇಸ್ಟ್ ಆಗಿ. ಅಂದ್ರೆ ಯಾರಿಗಾರು ಕೊಟ್ಕೊಳ್ಳಿ ಅಂತ ಕಡಿಮೆಗೆ ಕಡಿಮೆಗೆ ಮಾರ್ತಾ ಇದೀನಿ.
ನೀವೇ ಕೊಟ್ಕೊಳ್ಳೋಣ,
ಅಂದ್ರೆ ಕಡಿಮೆಗೆ ಮಾರ್ತಾ ಇದೀನಿ, ಜಾಸ್ತಿ ಏನ್ ಬೇಡ.
ನಾವೇ ಬೇಡ ಅಣ್ಣ,
ಇಲ್ಲ ನೋಡಿ, ಇದು ಫ್ರೀಯಾಗಿ ಕೊಟ್ಬಿಡ್ತೀನಿ. ಹಾ, ಒಂದ್ಸಲ ಸರಿ ಎಷ್ಟು ಕೊಡ್ಬೋದು? ನಾನು ಕೊಟ್ಕೋತೀನಿ ಬಿಡಿ ಬೇರೆಯವ್ರಿಗೆ. ಎಷ್ಟು ಕೊಡ್ಬೋದು ಇದು? ಹಾ, ಎಷ್ಟು ಕೊಡ್ಬೋದು ನೋಡಿ.
ನಮ್ ಗಾಡಿ ಇಲ್ಲ ಅಣ್ಣ, ನಮ್ಗೆ ಗೊತ್ತಾಗ್ಲಿಲ್ಲ ಅಣ್ಣ ಗಾಡಿ ಬಗ್ಗೆ.
ಹಾ, ಇದೊಂದು ಮುನ್ನೂರ ಐವತ್ತು ರೂಪಾಯಿ ಕೊಟ್ರೆ.
ಹೈ ಹೈ
ಹಾ ಹಾ, ಇದೊಂದು ಮುನ್ನೂರ ಐವತ್ತು ರೂಪಾಯಿ ಕೊಟ್ರೆ.
ಹೈ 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 ಹೈ.
ಹಾ ಹಾ ಹಾ,
ಶಾಲೆಗಳ ತರ ಬರ್ತೀರೇನಪ್ಪ ನೀವು?
ಏನ್ ತಲೆಯಲ್ಲಿ ಮಾಂಸ ಇಲ್ವಾ ನಿಮ್ಗೆ?
ಯಾಕೆ?
ಅಲ್ಲಣ್ಣ, ನೈಟು ನನ್ನ ಹೆಂಡತಿ ಬೈಕ್ ಪಂಚರ್ ಆಗಿದೆ ಅಂತ ನಿಲ್ಸಿದ್ದು.
ಹಾ,
ಹಾ, ಎತ್ಕೊಂಡ್ಬಂದು ಸೆಕೆಂಡ್ ಸ್ಕ್ಯಾನ್ ಮಾಡ್ತಾ ಇದೆಯಾ ಅಲ್ಲಿ?
ಹೊಡಿ ಮಾತಾಡ ಏಟ
ಏಯ್, ನಿನ್ ಕಣ್ಣಿಗೆ ನಾನೇನು ಗೂಬೆ ತರ ಕಾಣಿಸ್ತಾ ಇದೀನಾ? ಏಯ್, ನಿನ್ ಕಣ್ಣಿಗೆ ನಾನೇನು ಗೂಬೆ ತರ ಕಾಣಿಸ್ತಾ ಇದೀನಾ?
ಏಟ
ಮತ್ತೆ ಯಾರು ಮಾಡ್ತಾ ಇರೋದು?
ಅವರು ಐನೂರು ರೂಪಾಯಿ ಇದೆ, ಐನೂರು ರೂಪಾಯಿ ಕೊಡ್ತೀನಿ ತಗೋತೀಯಾ, ಸೇಲ್ ಮಾಡ್ತೀನಿ ಅಂತ ಅವ್ರು ಅವ್ರು ಅವರು
ಅಲ್ಲ ಅಲ್ಲ,
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಏನು ಅನ್ಸಲ್ಲ ನಿಮ್ಗೆ? ಅಲ್ಲ
ಏ, ಏನ್ ಮಾತಾಡ್ತಾ ಏನು? ಅವರೇ ಬಂದಿರೋದು.
ಅಲ್ಲ, ಎರ್ರೆ ಕಿರ್ಚ ಅಂದ್ರೆ ಕಿರ್ಚಬಾರ್ದು ಒಂದು, ಎರ್ರೆ ಕಿರ್ಚ ಅಂದ್ರೆ ಕಿರ್ಚಬಾರ್ದು ಒಂದು.
ನಿಮ್ಗೆ ನಮ್ಗೆ ಸಂಬಂಧ ನೀವೇ ನೀವೇ ಬಂದ್ ತೀರ್ಸಂದ್ರೆ ಹೆಂಗೆ? ನಾವಿರೋದ್ ಗಂಟೆ
ಇಲ್ಲಿ ಮೆತ್ತು ಮೆತ್ತು ಹೋಯ್ತಾರ ಅದು.
ಇವಾಗ ಕೇಳಿ,
ನೀವೇ ನೀವೇ ಬಂದ್ ತೀರ್ಸಂದ್ರೆ ಹೆಂಗೆ? ನಾವಿರೋದ್ ಗಂಟೆ
ಇವಾಗ ಕೇಳಿ
ಇಲ್ಲಿ ಮೆತ್ತು ಮೆತ್ತು ಹೋಯ್ತಾರ ಅದು. ನೋಡು ನೋಡು,
ಕೇಳಿ, ಒಂದ್ ನಿಮಿಷ
ಅವ್ನ್ ಕರ್ಕೊಂಡು ಹೊಡಿ,
ಮೆತ್ತು ಹೋಯ್ತಾರ ನೋಡು.
ಇರೋ
ಬಂದಿದೆ.
ಅವ್ನ್ ಕರ್ಕೊಂಡು ಹೊಡಿ ಅಲ್ಲಿ.
ಇರೋ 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 ಇರೋ.
ತಾವು ಏನ್ ಮಾತಾಡ್ಬೇಡ್ರಿ ನೀವು.
ನಾನ್ ಮಾಡ್ತೀನಿ, ನಾನ್ ಮಾಡ್ತೀನಿ.
ಏನ್ ಮಾಡ್ತೀಯ?
ಹಾ, ಅಲ್ಲ ಅಲ್ಲ, ಏಯ್ ಒಂದ್ ನಿಮಿಷ ಇರಪ್ಪ, ಏಯ್ ಒಂದ್ ನಿಮಿಷ ಇರ್ರಿ, ಏಯ್ ರೇ ಯಜಮಾನ್ರೆ.
ಬರಲಿ
ಮತ್ತೆ ಎದ್ರಕೊಂಡು ಹೋಯ್ತವ್ರೆ,
ಅಲ್ಲ ಅಲ್ಲ ರೇ ಯಜಮಾನ್ರೆ,
ಬರಲಿ
ಮತ್ತೆ ಎದ್ರಕೊಂಡು ಹೋಯ್ತವ್ರೆ.
ಅಲ್ಲ ಅಲ್ಲ, ಕೇಳ ಕೇಳ ಕೇಳಿ
ಏನ್ ಮಾಡ್ಬೇಡ್ರಿ.
ಇರ್ರಿ. ಇವಾಗ ಐನೂರು ರೂಪಾಯಿ, ಇವಾಗ ಐನೂರು ರೂಪಾಯಿಗೆ ಮಾರ್ತಾ ಇರೋದು ಯಾರು?
ಬೇಕಾದ್ರೆ ಎಲ್ಲ ಕ್ಯಾಮ್ರಾಗಳು ಇದಾವೆ ಇಲ್ಲಿ. ಅಲ್ಲ, ನಮ್ಗೆ ಗೊತ್ತಿಲ್ಲ, ಅದ್ ಬೇಡ, ನಮ್ಗೆ ವಿಷಯನೇ ಬೇಡ.
ನೋಡ್ಗುರು, ನಾನು ಇಲ್ಲಿ ನೋಡು, ನಮ್ಮ ಮನೆ ಇಲ್ಲೇ ಪಕ್ಕದ ರೋಡ್, ಮೂರನೇ ಕ್ಲಾಸು.
ಹಾ
ಏನಂದ್ರು, ಈ ತರ ಐನೂರು ರೂಪಾಯಿ ಕಟ್ಬಿಡ್ತೀನಿ ಟೈರು, ಇವರೇ ಸಾಕ್ಷಿ ಇದಕ್ಕೆ, ಐನೂರು ರೂಪಾಯಿ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು.
ಹಾ ಹಾ
ನಾನೇನ್ ಇವರೇ ಸಾಕ್ಷಿ ಇದಕ್ಕೆ, ಐನೂರು ರೂಪಾಯಿ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು.
ಹಾ.
ನಾನೇನ್.
ಎಲ್ಲಿ ನೋಡಿದ್ವಿ ನಾವು?
ಎಲ್ಲಿ?
ನಿಮ್ಮನ್ನ ಎಲ್ಲಿ ನೋಡಿದೀವಿ ನಾವು?
ಸರ್ ಬನ್ನಿ ಸರ್, ಕಾಪಾಡಿ.
ಅಲ್ಲ ಅಲ್ಲ ಇದ್ ಮಾಡ್ರೆ ಹೇಳಿ.
ಎಲ್ಲಿ ನೋಡಿದೀವಿ ನಾವು?
ಸರ್ ಬನ್ನಿ ಸರ್, ಕಾಪಾಡಿ.
ಅಲ್ಲ ಅಲ್ಲ ಇದ್ ಮಾಡ್ರೆ
ಕರ್ನಾಟಕದಲ್ಲಿ ನಂಬರ್ ಒನ್ ಏನ್ ಆಸ್ತಿ ಇಟ್ಕೊಂಡಿದಿರಲ್ಲ, ಅದ ಆಗ್ಬೇಕಂತ ನಾನು ಭಾವಿಸ್ತೀನಿ.
ಈ ತರ ಮಾಡೋದ್ ತಪ್ಪು ತಾನೆ?
ಕೆಲಸ ಮಾಡ್ಕೊಂಡು ಇವಾಗ ಬಂದಿದ್ದೀವಿ ನೋಡಿ.
ನೋಡಿಲಿ.
ಹೇಳಿ, ಮನುಷ್ಯರು ಎಲ್ಲ ಕದಿಬೋದು, ಟೈರ್ ಕದೀತಾರ ಹೋಗಿ.
ನೋಡು, ಮೆ- ಮೆತ್ತಗೋಯ್ತಾರ ನೋಡು.
ಮನುಷ್ಯರು ಎಲ್ಲ ಕದಿಬೋದು, ಟೈರ್ ಕದೀತಾರ ಹೋಗಿ.
ನೀವು ಬಕ್ರ ಮಾಡಕ್ ಬಂದಿರ.
ಯಾರು? ಎಲ್ಲಿ ಎಲ್ಲಿ ಎಲ್ಲಿ? ಅಲ್ಲ ಅಲ್ಲ.
ಗೊತ್ತಾಯ್ತು ಬಿಡು, ಆಯ್ತು.
ಏನ್ ಏನ್ ಬಗ್ಗೆ?
ಹಾ, ಅಲ್ಲ. ಅಲ್ಲ ಅಲ್ಲ.
ಏ, ಬಕ್ರ ಮಾಡಕ್
ಹಾ,
ಇದ್ರಲ್ಲೇ
ಕ್ಯಾಮ್ರಾ
ಕ್ಯಾಮ್ರಾ ಎಲ್ಲ ಇಟ್ಟವ್ರೆ.
ಎಲ್ಲಿಟ್ಟವ್ರೆ ಹುಡುಗ್ರೆ?
ಸರಿ, ಕರೆಕ್ಟ್ ಆಗಿ ಬಕ್ರ ಆಗಿಲ್ಲ ನೀವು.
ಆದ್ರಿ ಆಗಿಲ್ಲ.
ಆಗಿಲ್ಲ.
ಆಗಿಲ್ಲ. ಕ್ಯಾಮ್ರಾ ತೋರಿಸಿ, ಕ್ಯಾಮ್ರಾ ತೋರಿಸಿ.
ನಾವ್ ಇದ್ ಮಾಡ್ಬೇಕಾಯ್ತು, ಕ್ಯಾಮ್ರಾ ಎಲ್ಲ ಇರ್ಲಿ, ಒಟ್ನಲ್ಲಿ ಬಕ್ರ ಮಾಡಕ್ ಬಂದಿದ್ವಿ.
ಏ, ಅಲ್ಲಿ ನೋಡೋಣ, ಆಯ್ ಬಡಿ, ಅಲ್ಲಿ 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 ಆಯ್ ಬಡಿ.
ಅಲ್ಲಿ ಅಲ್ಲಿ ನೋಡ್ರಿ ಕ್ಯಾಮ್ರಾ.
ಇರು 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 ಇರು. ಸಾರಿ ಸಾರಿ ಗೈಸ್, ಏನೇ ತಪ್ಪಾಯ್ತು. ಸರಿ.
ನಾ ಎಣ್ಣೆ ಹೊಡ್ದು ಈಗ ಹೊಡೆದು ಬಿಡ ನಿಂಗೆ.
ಸರಿ, ಆಯ್ತು ಆಯ್ತು ಆಯ್ತು, ಸಾರಿ. ಸರಿ ಬನ್ನಿ ಬನ್ನಿ, ಸರಿ ಆಯ್ತು ಬನ್ನಿ. ಇಲ್ಲಿ ಇಲ್ಲ, ನಮ್ ಜನಗಳೆಲ್ಲ ನೋಡ್ತಾವ್ರೆ ಇಲ್ಲಿ.
ಆಯ್ತು.
ಇರಿ ಇರಿ, ಇಲ್ಲಿ ನೋಡಿ, ಇಲ್ಲಿ- ಇಲ್ಲಿ ಕಾಣಿಸ್ತಿದೆಯಾ? ಇರಿ, ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಹೇಳ್ತೀನಿ ಒಂದ್ ನಿಮಿಷ.
ಇವಾಗ
ನೋಡಪ್ಪ. ಸರಿ ಬನ್ನಿ ಅಣ್ಣ, ಸುಮ್ನೆ ಇರ್ಬೇಕು, ನಾನು ಅಲ್ಲೇ ಮೇಲೆ ಜಗಳ ಮಾಡ್ಬಿಡ್ತೀನಿ. ಇರಿ ಬನ್ನಿ ಕಾಗ ಬನ್ನಿ.
ಹಾಗೆ ರೀ. ಹಾ, ಇಲ್ಲಿ ಕ್ಯಾಮ್ರಾ ಇದೆ.
ನೋಡಪ್ಪ, ಇಲ್ಲಿ ನೋಡಿ, ಇಲ್ಲಿ ಇರಿ, ಇರಿ, ಬಾ.
ಇರಿ, ಇರಿ, ಇಲ್ಲಿ ಇಲ್ಲಿ. ಹಾ ರೆಡಿ.
ಇವಾಗ ನಾನೇನಂತ ಇದ್ದೀನಿ, ಕ್ಯಾಮ್ರಾ ಇಲ್ಲಿದೆ, ನಿಮ್ಗೆ ಗೊತ್ತಾಗಿಲ್ಲ, ಬಗ್ರ ಮಾಡ್ಬಿಟ್ಟು. ಆ, ಸರಿ, ದಯವಿಟ್ಟು ಏನೇ ತಪ್ಪಿದ್ರು ಕ್ಷಮೆ ಇರ್ಲಿ ನಿಮ್ಗೆ. ಏನೇ ಒಂದು ಮಾಡ್ಬಿಟ್ವಿ, ಅದು ಅಡ್ನವ್ರಿಗೆ ಗೊತ್ತಾಗೋಯ್ತು, ಅವ್ರಿಗೆ ಏನೋ ಒಂದ್ ಮಾಡ್ಬಿಟ್ವಿ. ಏನೇ ಒಂದು ತಪ್ಪಾಗಿದೆ ಸಾರಿ ಇರ್ಲಿ.
ಕ್ಯಾಮ್ರಾ ಇಲ್ಲೇ ಇದೆ. ಕ್ಯಾಮ್ರಾ ಇಲ್ಲೇ ಇದೆ ಅಂತ ಗೊತ್ತಾಗೋಯ್ತು ಅಣ್ಣನ್ಗೆ.
ದಯವಿಟ್ಟು ಹೌದು, ಒಂದು ಆಯ್ ಮಾಡ್ಬಿಡಿ ಅಣ್ಣ.
ಹಾ ಓಕೆ, ಇವಾಗ ಅಲ್ಲಿ ಕ್ಯಾಮ್ರಾ ಇದೆ, ಆ ಕ್ಯಾಮ್ರಾಗೆ ಆಯ್ ಮಾಡಿ.
ಬ್ಯಾಗಲ್ಲಿ ಒಂದಿದೆ.
ಹಾ.
ಮತ್ತೆ ನೋಡಿ ಇರಿ, ಇವತ್ತು ಇಲ್ಲಿಗೆ ಆಯ್ ಬಿಡ್ತಾ ಇದೀರಲ್ಲ.
ನನಗೆ ಇವ್ರು ಬಂದಾಗೆ ಗೊತ್ತಾಯ್ತು ಅದು.
ಹಾ
ಯಾಕೋ ಇದು ಉಲ್ಟಾನೆ ಹೋಯ್ತೈತೆ ಅಂತ.
ಸರಿ ಅಣ್ಣ, ಸೇರ್ಸಿ ಎಲ್ಲ ಬನ್ನಿ.
ಸರಿ, ಎಲ್ಲ ನಾ ನಾವ್ ಹೇಳ್ದಂಗೆ ಹೇಳ್ತೀರಾ?
ಒಂದು ನಾವ್ ಹೇಳ್ದಂಗೆ ಹೇಳ್ಬಿಟ್ಟು ಒಂದು ಆಯ್ ಮಾಡ್ಬಿಡಿ.
ಹಾ ಹೇಳಿ.
ಅಲ್ಲಿ ಕ್ಯಾಮ್ರಾ ಇದೆ, ನೋಡ್ಕೊಟ್ಟಂಗೆ ಹೇಳ್ರಿ. ನಾನು ತರ್ಲೆ ಚಾನಲ್ಗೆ
ನಾನು ತರ್ಲೆ ಚಾನಲ್ಗೆ,
ಇನ್ನೊಂದ್ ಹೇಳಿ, ನಾನು ತರ್ಲೆ ಚಾನಲ್ಗೆ
ನಾನು ತರ್ಲೆ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪ್ರೇಟ್ ಮಾಡಿ.
ಸದ್ಯಕ್ಕೊಂದು ಆಯ್ ಮಾಡಿ.
ಹಾಯ್.
ಕಳ್ಳ
ಯಜಮಾನ್ರೆ, ಇಲ್ಲಿ ಟೈರ್ದು ಶೋರೂಮ್ ಅಲ್ಲಿ ಇದೆ, ಸೆಕೆಂಡ್ ಟೈರ್ ಇರೋದು ಸೇಲ್ ಮಾಡ್ತಾ ಇದ್ದೀನಿ. ಹಾ, ಟೂ ವೀಲರ್ದೆ.
ಕೇಳಿ ನೋಡ್ರಿ.
ಯಾರು ಇವ್ರನ್ನ?
ಅಲ್ಲಿ ಅಲ್ಲಿ ಎದುರುಗಡೆ.
ಓಕೆ, ಅಂದ್ರೆ ಅವ್ರು ಈಸ್ಕೊಳಲ್ಲ, ಹೊಸದವ ಎಲ್ಲ ಕೊಟ್ಬಿಡ್ತೀನಿ. ಒಂದ್ ಮುನ್ನೂರು ರೂಪಾಯಿ ಬಂದ್ರೆ ಕೊಟ್ಬಿಡ್ತೀನಿ. ಒಂದೇ ಪಂಚರ್ ಆಗಿರೋದು ನೋಡಿ.
ಅಲ್ಲ, ಏನು ಏನು ಅನ್ನಿಸ್ತಾ ಇಲ್ವಾ?
ಬೇಡ ಬಿಡಿ, ನಾನು ಮುನ್ನೂರ ಐವತ್ತು ರೂಪಾಯಿ ಬೇಡ, ಒಂದ್ ಇನ್ನೂ- ಇನ್ನೂರು ರೂಪಾಯಿ ಕೊಡ್ತೀನಿ.
ನನ್ನ ಹೆಂಡತಿ ಅಲ್ಲ, ಏನು ಅನಿಸ್ತಾ ಇಲ್ವಾ ನಿಮ್ಗೆ ಹೇಳಿ? ನನ್ನ ಹೆಂಡತಿ ಗಾಡಿ ಬೆಳಗ್ಗೆ ನೈಟು ಪಂಚರ್ ಆಗಿದೆ ಅಂತ ಬೆಳಗ್ಗೆ ಹಾಕ್ಸೋ ಬರೋಣ ಅಂತ ನಿಲ್ಸಿದ್ರೆ ಟೈರ್ ದೇಪ್ಕೊ ಬಂದ್ಬಿಟ್ಟು ಇಲ್ಲಿ ಮಾಡ್ತಾ ಇದೀರಲ್ಲ, ಏನು ಅನಿಸ್ತಾ ಇಲ್ವಾ ನಿಮ್ಗೆ? ಹಾ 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 ಇವ್ನು ಏನೋ ಮಾಡ್ತಾವನಲ್ಲ ಇಲ್ಲಿ, ಯಾರು ಇಲ್ಲಿ ಹೇಳ್ತಾ ಇದ್ದಾನಲ್ಲ, ಇವ್ನು ಮಾಡ್ತಾವನಂತ ಹೇಳ್ತಾವನಲ್ಲ ಇವನು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಏಯ್, ನಿನ್ನ ಕಣ್ಣಿಗೆ
ಅಲ್ಲ, ಮಾತಾಡೋದು ತಪ್ಪು ತಾನೆ?
ಇರಿ, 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 ಇರಿ. ಏಯ್, ನಿನ್ ನಿನ್ ಯಜಮಾನ್ರೆ, ಒಂದ್ ನಿಮಿಷ ಇರಿ.
ಅಲ್ಲ ಅಲ್ಲ
ಒಂದ್ ನಿಮಿಷ ಇರಿ.
ಅಲ್ಲ
ಒಂದ್ ನಿಮಿಷ.
ಅಲ್ಲ ಅಲ್ಲಲ್ಲ, ಈ ತರ ಮಾಡ್-
ಇವಾಗ ಒಂದ್ ನಿಮಿಷ ಆಯ್ತು, ನಾನ್ ಏನಂತ ಇದ್ದೀನಿ?
ಅಲ್ಲ.
ನಿಮಿಷ ಸುಮ್ಮನಿರಿ.
ಏಯ್.
ನಮ್ದು ಅಂಗಡಿ.
ಏಯ್, ನಮ್ ದೊಡ್ಡ
ಯಾರು ಇವ್ನ್ ಮಾಡ್ತಾ?
ಏಯ್.
ಅಲ್ಲ ಅಲ್ಲ ಅಲ್ಲ, ಇವಾಗ- ಇವಾಗ
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಲೇ ಹೋಗ ಲೇ, ಯಾ ಎಲ್ಲಿರೋದ್ ನೀನು?
ಯಾರ್ದಿದು?
ಟೈ- ಟೈರ್ ನಾನು ಟೈರ್ ನಾನು ಟೈರ್.
ಹಿಡ್ಕೊ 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 ಹಿಡ್ಕೋದು. ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. ಇವಾಗ
ನಮ್ದು ಮೀನ್ ಅಂಗಡಿ. ನಮ್ದು ಮೀನ್ ಅಂಗಡಿ.
ಇರೋಣ, ಒಬ್ರು ಮಾತಾಡೋಣ.
ಅಲ್ಲ ಅಣ್ಣ, ಟೈರ್ ಯಾರ್ ಮಾಡ್ತಾ ಇದ್ರು?
ಇರಿ ಒಂದ್ ನಿಮಿಷ ಇಲ್ಲಿ.
ಅಲ್ಲ, ಟೈರ್ ಯಾರು ಮಾಡ್ತಾ ಇದ್ರು?
ಆಯ್ತಾ, ಅಲ್ಲೇನಿದೆ ಅಲ್ಲೇನಿದೆ ಕ್ಯಾಮ್ರಾ ಇದೆ ಇರೋಣ. ಆಯ್ತಾ, ಅಲ್ಲೇನಿದೆ ಅಲ್ಲೇನಿದೆ ಕ್ಯಾಮ್ರಾ ಇದೆ ಇರೋಣ.
ಇರಿ ಇರಿ ಅಣ್ಣ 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 ಅಣ್ಣ, ಒಂದ್ ನಿಮಿಷ ಇರಿ.
ಕಟ್ಬೇಡಿ ಅದು.
ಇವಾಗ ಅಣ್ಣ.
ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ ನಮ್ದು. ಯಾಕೆ ಯಾರಾದ್ರೂ ಮಾತಾಡಿ.
ಕಾಮಿಡಿ ಮಾಡಕ್ಕೆ ಈ ತರನ ಕಳ್ತನದ ವಿಷಯ
ಇಲ್ಲಿ ಕೇಳೋಣ. ಒಂದ್ ನಿಮಿಷ ಕೇಳಿ. ಇಲ್ಲಿ ನೋಡೋಣ, ಇಲ್ಲಿ ಇವಾಗ ಏನಿಲ್ಲ, ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇರೋದು. ದಯವಿಟ್ಟು ಸಾರಿ.
ಕನ್ನಡಿಗರೋಸ್ಕರ ಒಂದು
ಬಾಣ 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 ಬಾಣ.
ಮಾಡ್ಬೇಕಾದ್ರೆ.
ಬನ್ನಿ ಅಣ್ಣ, ಅಣ್ಣ ಬನ್ನಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಅಣ್ಣ ಎದುರಣ್ಣ, ಬನ್ನಿ ಬನ್ನಿ,
ಓಕೆ ಅಣ್ಣ, ಆಯ್ತು ಬನ್ನಿ.
ಸರಿ ಸರಿ, ಬನ್ನಿ ಅಣ್ಣ ಬನ್ನಿ ಅಣ್ಣ ಬನ್ನಿ ಅಣ್ಣ.
ಎಲ್ಲ ಆತರ ಕೋಪ ಬಂದಿದೆ, ಅದೇ ತರ ಬಂದಿದೆ ಇವಾಗ.
ಹೌದೌದು ಅಣ್ಣ ಹೊಡಾಕ್ಬಿಟ್ರು ರೀ.
Thanks ಅಣ್ಣ. ಅಣ್ಣ ಒಂದೇ ಒಂದು ಆಯ್ ಮಾಡಿ ನಮ್ಮ ಕ್ಯಾಮ್ರಾಗೆ, ಒಂದೇ ಒಂದು
ಒಂದ್ ಹಾಯ್ ಮಾಡ್ಬಿಡಿ ಅಣ್ಣ, ಸಾಯ್ ಮಾಡ್ಬಿಡಿ ಅಣ್ಣ. ಸಾರಿ ಅಣ್ಣ, ನಮ್ ಕಡೆ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಸಾರಿ.
ದಯವಿಟ್ಟು ಕ್ಷಮಿಸಿ, ನಾವು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದೀವಿ.
ಅಲ್ಲ, ನಿನಗ್ ಬಂದಿದೆ ಆತರ ಇವಾಗ
ಓಕೆ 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 ಅಣ್ಣ, ಬರ್ತೀವಿ.
ಹೌದೌದು
ನಾವ್ ಏನ್ ಕೇಳಿ ಹೊಡಿದ ಅದನ್ನ.
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಸರಿ ಅಣ್ಣ, ಆಯ್ತು. ಹಾ ಬರ್ತೀವಿ. ಹಾ ಓಕೆ
ಸರಿ ಆಯ್ತು, ಸರಿ ಆಯ್ತು, ಬಾಯ್.
ಅಣ್ಣ, ನಮಸ್ಕಾರ ಅಣ್ಣ. ಇದು ಸೆಕೆಂಡ್ ಟೈರ್ ಶೋರೂಮ್ ಎಲ್ಲಿದೆ ಅಣ್ಣ ಇಲ್ಲಿ? ಹೌದಾ? ನಾನು ಏನಕ್ಕೆ ಅಂದ್ರೆ ಇದು ಟೈರ್ ಸೇಲ್ ಮಾಡೋಣ ಇದ್ದೀನಿ. ಇವಾಗ ಮನೆ ಖಾಲಿ ಮಾಡ್ತಾ ಇದೀವಣ್ಣ. ಹೌದಾ? ಆ ಹೊಸ ಹೊಸದ್ ಅನ್ಸುತ್ತೆ ಅದು. ಅಯ್ಯೋ ಇಲ್ಲ ಅಣ್ಣ, ಏನಕ್ಕೆ ಅದು ಇವಾಗ ಮನೆ ಇವಾಗ ಊರು ಬಿಟ್ಟು ಹೋಗ್ತಾ ಇದೀನಿ, ಮನೆ ಬಿಟ್ಟು ಖಾಲಿ ಮಾಡ್ತಾ ಇದೀನಿ. ಕೊಟ್ಬಿಡೋಣ ಅಂತ ಟೈರ್ದು. ಒಂದ್ ಟೈರ್ ಹೋಗ್ಬಿಟ್ಟಿದ್ದು, ಒಂದ್ ಟೈರ್ ಬಿಸಾಕ್ಬಿಟ್ಟೆ. ಈ ಟೈರ್ ಚೆನ್ನಾಗಿದೆ, ಸೆಕೆಂಡ್ಸ್ ಮಾರ್ಬಿಟ್ರೆ ಒಂದು ಒಂದು ಐನೂರು ಆರ್ನೂರು ರೂಪಾಯಿ ಹೋದ್ರು ಓಕೆ ಅಲ್ಲ. ಚೆನ್ನಾಗಿದೆ ಟೈರ್ ಅಣ್ಣ. ಹ್ಮ್ ಒಂದು ಐನೂರು ಆರ್ನೂರು ರೂಪಾಯಿ ಹೋದ್ರೆ ಕೊಟ್ಬಿಡ್ತೀನಿ ನೋಡಿ, ಎಷ್ಟಾಗುತ್ತೋ ಕೊಟ್ಬಿಡ್ತೀನಿ ನೋಡಿ.
ಏಯ್, ಏನ್ ಮಾನ ಮರ್ಯಾದೆ ಇಲ್ವಾ ನಿನ್ಗೆ?
ಯಾಕೆ?
ಅಲ್ಲ, ನನ್ನ ಹೆಂಡತಿ ನೈಟ್ ಪಂಚರ್ ಆಗೈತೆ ಗಾಡಿ ಅಂದ್ಬಿಟ್ಟು ಸೆಕೆಂಡ್ಸ್ ಅಲ್ಲಿ ಏನೋ ಇಲ್ಲಿ ಮಾಡ್ಕೊಳ್ಳೋಣ ಪಂಚರ್ ಹಾಕ್ಸೋಣ ಅಂತ ಬರ್ತಾ ಇದ್ರೆ ಟೈರ್ ಕದ್ಕೊ ಬಂದಿದ್ಯಲ್ಲ ನೀನು.
ಹಾ ಏಯ್ ನನ್ಗೇನ್ ಕಳ್ಳಂತರ ಅಣ್ಣ ಕಾಣಿಸ್ತಾ ಇದೀನಿ ನಾನು? ಹೋಗ್ ಸುಮ್ನೆ ಮನೆಗೆ ಹೋಗು.
ಮತ್ ಯಾರು ಯಾರು ಏನ್ ಏನ್ ನಡೀತದೆ ಇಲ್ಲಿ? ನನ್ನ ಟೈರ್ ಯಾಕೆ?
ನಾನ್ ಹಿಂಗ್ ಮನೆಗೆ ಹೋಗ್ತಾ ಇದ್ನಪ್ಪ, ಅವರು ಟೈರ್ ಇದೆ ಸೆಕೆಂಡ್ಸ್ ಅಲ್ಲಿ ತಗೋತೀರಾ ಅಂತ ಕೇಳಿದ್ರು ಅವರು, ಅದಕ್ಕೆ ನೋಡ್ತಾ ಇದ್.
ಹಾ,
ಹ್ಮ್
ನೋಡಿದ್ರೆ ಕಿಲಾಡಿ ತರಾನೇ ಇದೀರಾ? ಹಾ, ಅಲ್ಲ ಏನ್ ಗೊತ್ತಾಗಲ್ವಾ ನಿಮ್ಗೆ?
ಏ ಏ ಗುರು, ಅವ್ನು ಬಂದಿರೋದು.
ಹಾ, ಅಲ್ಲ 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 ಒಂಚೂರು ಇರೇ ಇರೇ ಒಂದ್ ನಿಮಿಷ, ಒಂಚೂರು ಪರಿಜ್ಞಾನ ಇಲ್ವಾ ನಿಮ್ಗೆ?
ಏಯ್ ಯಾರು ಯಾರು ಹೇಳ್ತಾ ಇದ್ದೀರಾ ನೀವು?
ಹಾ, ಅಲ್ಲ ನನ್ನ ಹೆಂಡತಿ ಬೈಕ್ ನಿಲ್ಸಿದ್ಲು ಬೆಳಗ್ಗೆ ಪಂಚರ್ ಹಾಕ್ಸೋಣ ಅಂತ, ನೋಡಷ್ಟಕ್ಕೆ ಬಂದು ಇಲ್ಲಿ ಸೆಕೆಂಡ್ಸ್ ಅಲ್ಲಿ ಮಾಡ್ತಾ ಇದೆಯಲ್ಲ.
ಏ ದೇವ್ರಣ್ಣ ಇಲ್ಲ ಗುರು, ನಾನು ಹಾ ನನ್ಗೆ ಹೇಳ್ತಾ ಇದ್ದೀರಾ?
ಮುನ್ನೂರೈವತ್ತು ರೂಪಾಯಿ ಕೊಡ್ತೀನಿ ತಗೋತೀರಾ?
ಏ ತಮಾಷೆ ಆಡ್ತಾ ಇದ್ದೀರಾ?
ಹಾ
ಮುನ್ನೂರೈವತ್ತು ರೂಪಾಯಿ ಕೊಡ್ತೀನಿ ತಗೋತೀರಾ? ಅದ್ರ ಮೇಲೆ ಬೇಡ.
ನನಗೆ ತಿಗ್ಬೇಕು ಟೈರು. ನಾನು ಅಲ್ಲಿ ಗಾಡಿ ಬಿಟ್ಟಿದ್ದೀನಿ, ಇದು ಟಾಟಾ ಎಸಿ ಇಲ್ಲಿ ಬಂದು ಕೂತಿರೋದು ಬಿಟ್ಬಿಟ್ಟು
ನೋಡು, ಮೊದ್ಲೇ ನೋಡಿ ನನ್ಗೆ ನೋಡು, ಸ್ಟೇಷನ್ ಕರ್ಕೊಂಡು ಹೋದ್ರೆ ಇಬ್ರಿಗೆ ಹೆಂಗ್ ರುಬ್ತಾರೆ ಗೊತ್ತಾ?
ಏ ನನ್ಗೆ ಕೇಳ್ತಿದ್ದೀನಿ ನೀನು, ನಾನೇನ್ ಕಳ್ಳ ನೋಡು, ನಾನು ನೋಡು ಸ್ವಲ್ಪ.
ಅಲ್ಲ ಯಾರು ಅಲ್ಲ, ಏನ್ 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 ಮಾತಾಡ್ಕೊಂಡ್ ಬಂದಿರೋದಲ್ಲಿ ಏನ್ ಏನ್ ಗೊತ್ತಾಗ್ತೈತೆ?
ಇದ್ದೀರಾ ಅನ್ಸುತ್ತೆ ಮೂರ್ ಜನ ನೀವು. ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ.
ಹಾ,
ನಮ್ಮನೇನ್ ಕೇಳ್ತಾ ಇದೀರ ಗುರು ನೀನು?
ಅದ ಅದ್ ಹೆಂಗ್ ಮಾಡ್ತಾ ಇದ್ದೆ ನನ್ನ ಟೈರ್ ಹೆಂಗ್ ಮಾಡ್ತಾ ಇದ್ದೀನಿ ನೀನು?
ನಾನಾ?
ಹಾ, ಯಾರು
ಅವನು
ಏ ಸ್ವಲ್ಪ ನನಗೆ
ಎಷ್ಟು ಎಷ್ಟು ಏಯ್ ಎಷ್ಟಕ್ಕೆ ಎಷ್ಟಕ್ಕೆ ತಗೋತಾ ಇದ್ದೆ ನೀನು?
ಅವರು ಐನೂರು ರೂಪಾಯಿ ತಗೋಪ ಅಂತ ಹೇಳಿದ್ರು, ನಾನು ಮುನ್ನೂರ
ಹಾ, ನೀವೆಲ್ಲ ಬಿಡಿ ಮಾತಾಡ್ಕೊ ಬಂದಿದ್ದೀರ, ನಮ್ಗೆ ಗೊತ್ತು.
ಹಾ, ಇರು ಇರು,
ಏನ್ನ ಏನ್ನ
ನೀವೆಲ್ಲ ಒಂದೇ, ನಮ್ಗೆ ಗೊತ್ತು.
ಎಲ್ಲಿ ಹೋಗ್ತಾ ಇದೀರ? ಎಲ್ಲಿ ಎಲ್ಲಿ
ಬರ್ರಿ ಇಲ್ಲಿ, ಬನ್ನಿ ಇಲ್ಲಿ
ಒಂದ್ ನಿಮಿಷ ಒಂದ್ ನಿಮಿಷ ಬಾಯ್ಲಿ.
ಎಲ್ಲಿ ಒಂದ್ ನಿಮಿಷ ಬ ಅಲ್ಲ ಬ ಯಾಕೆ ಯಾಕೆ
ಶೋರೂಮ್. ಏ ಹೋಗ ಸುಮ್ನೆ.
ಎಲ್ಲಿಗೆ?
ಏನು
ಎಲ್ಲಿಗೆ ಟೈರ್ ಕದ್ಬಿಟ್ಟು ಎಲ್ಲಿ ಮಾತಾಡ್ತಾ ಇದೀರ ನೀವು?
ಎಲ್ಲ ನಿಮ್ ನೋಡಿದ್ರೆ ಗೊತ್ತಾಗ್ತದೆ.
ಯಾರನ್ನ ಬಾಯಲ್ಲಿ ಒಂದ್ ಒಂದ್ ಎಲ್ಲಿ ಯಾವ ಶೋರೂಮ್ಗೆ?
ಬನ್ನಿ ಶೋರೂಮ್ ಬನ್ನಿ ಇಲ್ಲಿ.
ನಾನು ನಾನು ನಿಮ್ ಟೈರ್ ತಗೊಳ್ಳಿ, ನನಗೆ ಬೇಡ.
ಹಾ,
ಏಯ್ ಹೊಡೆದ್ ಬಿಡ್ತೀನಿ ನನ್ನ ತಲೆ ಕೆಟ್ರಿ ಈಗ. ಯಾರು ಅನ್ಕೊಂಡಿದ್ದೆ ನೀನು?
ಏನು ಕುಡಿತ್ಯಾ?
ಯಾರ್ದ ಟೈರು?
ನಿಂದು
ಹೊಡೆದ್ರೆ ಮುಖ ಮುಚ್ಚಿಗೆ ಚಚ್ಚೋಬೇಕು ನೀನು.
ಅಲ್ಲ
ಯಾರ್ದ ಟೈರು?
ನಿಂದು
ಹೊಡೆದ್ರೆ ಮುಖ ಮುಚ್ಚಿಗೆ ಚಚ್ಚೋಬೇಕು ನೀನು.
ಅಲ್ಲ
ನಾನು ಹೊಡಿಬೇಕು ಅಂತ ಡಿಸೈಡ್ ಮಾಡಿದ್ರೆ ಸೈನ್ಯ ಎಷ್ಟೇ ದೊಡ್ಡದಾಗಿರ್ಲಿ.
ಅಲ್ಲ ಕದ್ಬಿಟ್ಟು ಏನ್ ಆಟ ಆಡ್ತಾ ಇದ್ದೀರಾ?
ಏ ಗುರು ಸುಮ್ಮನೆ ಅಂದಲ್ಲ.
ಅಲ್ಲ ಕದ್ಬಿಟ್ಟು ಅದ್ ಹೆಂಗ್ ಮಾತಾಡ್ತಾ ಇದೀರಾ ನೀವು? ನೀವಿಬ್ರು ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಏ ನನ್ ತಲೆ ಕೆಟ್ರಲ್ಲ, ಒಂದ್ ತಲೆ ಇದ್ ಮಾಡಾಕ್ಬಿಡ್ತೀನಿ ಈಗ.
ಅಲ್ಲ ಅಲ್ಲ ನೋಡು, ಅಲ್ಲ ನನಗೆ ಹೇಳಕ್ ಬರ್ತಾರ ಇವ್ರು ಕದ್ಬಿಟ್ಟು.
ಆಲ್ರೆಡಿ ಹೋಗಿದೆ ಆಲ್ರೆಡಿ. ನಾನೇನಾರು ಹೇಳದ್ನಾ?
ಅಲ್ಲ ಎಷ್ಟಕ್ಕೆ ಮಾರ್ತಾರ ನೀವು?
ಏ ಅವನ್ ನಂದಲ್ಲ ಅಂತ ಹೇಳ್ತಾ ಇದ್ದೇನೆ.
ನಿಮ್ಗೆ ಯಾಕೋ ನಿಮ್ದು ಜಾಸ್ತಿ ಆಗ್ಬಿಡ್ತು.
ಸರಿ ಆಯ್ತು, ನನಗೆ ಮುನ್ನೂರು ರೂಪಾಯಿ ಕೊಟ್ಬಿಡಿ.
ಅಲ್ಲ ಕೇಳಿಲಿ, ಅಲ್ಲ
ಚಚ್ಚಾಕ್ತೀನಿ ತಲೆ ಕ್ಯಾಮ್ರಾ ಇದೆಯಲ್ಲಿ.
ಸರಿ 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 ಆಯ್ತು ಬನ್ನಿ, ಇರ್ಲಿ ಬನ್ನಿ.
ಏನಾರ ಮಾಡಿ ಕ್ಯಾಮ್ರಾ ತೋರಿಸ್ಬಾರ್ದು.
ಸರಿ ಆಯ್ತು, ಒಂದ್ ನಿಮಿಷ ಕೇಳಿ.
ನಿನಗೆ ಇದೆಲ್ಲ ಅರ್ಥ ಆಗುದಿಲ್ಲ, ಸುಮ್ಮನಿರು.
ಯಾಕೆ?